ಮಗ ಕಳಿಸ್ತಾನೆ ನೋಟಿಸ?
ಹ್ಞೂ ಅಕ್ಕ, ಕಳಿಸ್ದೆ. ಅದಕ್ಕೆಲ್ಲ ಹೋಗಿ ತಲುಪಿರ್ತದೆ ಬಿಡು.
ಓಲಿ ಓಲಿ, ಒಟ್ಟು ತಲುಪಿರ್ತತಾನೆ ಇಷ್ಟೊತ್ತಿಗೆ.
ಹಾಂ ಅಕ್ಕ, ತಲುಪಿರ್ತದೆ. ಅಲ್ಲಕ್ಕ, ದೊಡ್ಡಪ್ಪನಿಗೂ ದೊಡ್ಡಮ್ಮನಿಗೂ ಗೊತ್ತಾದರೆ ಏನಾರು ಅಂತಾರೆ ಅಂತ ಭಯ ನನಗೆ.
ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಕಣ್ ಮಗ. ನೀನೇನು ನೀನೇನು ಹೇಳ್ಕೊಟ್ಟಿದೀಯಾ? ನಾನು ಸೈಜಿತ್ವಾಗ ತಾನೆ.
ಅದೇ ಅಕ್ಕ, ದೊಡ್ಡಪ್ಪ ದೊಡ್ಡಮ್ಮನ ಗೊತ್ತಾದ್ರೆ ಏನಂತಾರೋ ಏನೋ ಅಂತ. ಅದಲ್ದೇ ಅವ್ವನು ಹಂಗಂತಿದ್ಲು, ಬೇಡ ಅದು ಯಾಕೆ ಬೇಕು ಸುಮ್ಕಿಲ್ಲ ಅಂತ. ನಾನು ಅಕ್ಕನೇ ತಾನೇ ಹೇಳ್ತಾ ಇರೋದು, ಬಿಡು ಕಳಿಸ್ತೀನಿ ಅಂದ್ಬಿಟ್ಟು ಇವಾಗ ಒಟ್ಟು ತಲುಪಿದೆ ಇಷ್ಟೊತ್ತಿಗೆಲ್ಲ.
ಅಯ್ಯೋ ಮಗ, ಯಾರು ಏನಾರು ಅನ್ಕೊಳ್ಳಿ, ನೀನು ತಲೆ ಕೆಡ್ಸ್ಕೊಬೇಡ. ಯಾಕೆ ಅಂದರೆ ಅದನ್ನ ಹೇಳಿರೋಳು ಯಾರು? ನಾನು. ನಾನು ಕೇಳಬೇಕು, ನೀನು ಮಾತಾಡಬೇಕು. ಬೇರೆ ಮಾತಿಗೆ ನೀನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಆಯಿತಾ? ಸುಮ್ಮನಿರು ನೀನು.
ಆಗಲ್ಲಕ್ಕ, ದೊಡ್ಡಪ್ಪನು ದೊಡ್ಡಮ್ಮನ ಕೇಳಿದ್ರೆ ಏನಂತ ಹೇಳನೆ?
ನೀನೇನು ಹೇಳ್ಬೇಡ, ನಾನು ಹೇಳ್ಕೊತೀನಿ, ನೀನು ಸುಮ್ಮನಿರು ನೀನು.
ಸರಿ ಅಕ್ಕ, ಆಯಿತು. ಹಾಗಾದರೆ ಸರಿ ಬಿಡು, ನೆನೆ ತಲುಪಿರ್ತದೆ ಅವ್ರಿಗೆ.
ಹೆಂಗೋ ಬಿಡಪ್ಪ, ಹೆಂಗೋ ನನ್ನ ತಮ್ಮ ನಮ್ಮ ಚಿಕ್ಕಪ್ಪನ ಮಗ ಲಾಯರ್ ಆಗವನೆ ಅನ್ನೋದೊಂದು ನಂಗೆ ಖುಷಿ ಆಯ್ತು ನನಗೀಗ.
ಏ, ಆದ್ರೂ ನನಗೆ ಬೇಜಾರಾಗುತ್ತಕ್ಕ, ನಮ್ಮ ಅಕ್ಕ ಭಾವನೆ ದೂರ ಮಾಡೋಂಥ ಕೆಲಸ ನನಗೆ ಬೇಕಕ್ಕ ನನಗೆ.
ಸರಿ ಕಂದ್ ಬಿಡು, ಸುಮ್ಮನೆ ನೀನು ಗೊತ್ತಾಗಿಲ್ಲಕತ್ ನಿನಗೆ. ಅವನು ಆಡಿದ ಆಟಗಳನ್ನು ಸಹಿಸ್ಕೊಂಡು ಸಹಿಸ್ಕೊಂಡು ಇರ್ತೀನಿ ಅಂತ ಅನ್ಕೊಬಿಟ್ಟಾನೆ. ಅರ್ಥ ಆಗ್ಬೇಕು ಕಲ ಮಗ, ನನ್ನ ಕಷ್ಟ ಎಷ್ಟಿರೋದು ಅಂತ, ನನಗೆ ಎಷ್ಟು ನೋವಿರೋದ್ಲ, ನನ್ನ ಕಷ್ಟ ಎಷ್ಟಿರೋದು ಹೇಳು. ಅರ್ಥ ಮಾಡ್ಕೊಂಡಾನೆ ಅವನು, ಅರ್ಥ ಮಾಡ್ಕೊಂಡಾನೆ ಹೇಳು. ಈ ವಯಸ್ಸಲ್ಲಿ ಇವೆಲ್ಲ ಪೋಲಿ ಆಟಗಳೆಲ್ಲ ಬೇಕಾ? ಯಾವ್ಯಾವ ಥರದಲ್ಲಿ ಆಟ ಆಡೋಣ ಅಂತ ನಿನ್ಗೆ ಗೊತ್ತಾ? ನಿನಗೆ ಬುದ್ಧಿ ಕಲಿಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಅನ್ಭವಿಸ್ಲೇಬೇಕು. ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಸರಿ ಅಕ್ಕ, ಆಯಿತು. ಅದನ್ನೇ ವಿಷಯ ತಿಳಿಸೋಣ ಅನ್ಕೊ ಬಂದೆ. ಸರಿ, ಏನಾದರೂ ಇದ್ದರೆ ಬರ್ತೀನಿ ಅಕ್ಕ, ಫೋನ್ ಮಾಡ್ತೀನಿ ನಿನಗೆ.
ಆಯ್ತು ಕಣವ, ಮಾಡು ಫೋನ್. ಟೀನಾರು ಕುಡಿಯೋ ಕೂತ್ಕಪ್ಪ.
ಇಲ್ಲ, ಟೀ ಎಲ್ಲ ಮುಗಿಸ್ಕೊಂಡೇ ಬಂದೆ.
ಊಟನಾರು ಮಾಡು ಒಂಚೂರ.
ಇಲ್ಲ ಅಕ್ಕ, ಇವಾಗ ಊಟ ಮಾಡಲ್ಲ ನಾನು. ಇವಾಗ ಒಂದು ಹಾಫ್ ಆನ್ ಅವರ್ ಆಯ್ತು ಅಷ್ಟೇ ಊಟ ಮಾಡಿ. ನಾನು ಬೇಡಕ್ಕ, ಯಾವ ಊಟನೂ ಬೇಡ, ಏನು ಬೇಡ. ಸರಿ ಅಕ್ಕ, ಆಯಿತು, ನಾನು ಹೊರಡ್ತೀನಿ, ಸ್ವಲ್ಪ ಕೆಲಸ ಇದೆ ನನಗೆ.
ಸರಿ ಕಲ ಮಗ, ಆಯ್ತು, ಹೋಗ್ಬಿಟ್ ಬಾ.
ಅಲ್ಲಕ್ಕನ್ ಮಗ, ಏನಿದೆ ಅಲ್ಲವ?
ಏನಪ್ಪ?
ಏನು ಏನಪ್ಪ ಅಂತಿದೀಯೇ? ಏನು ಏನಪ್ಪ ಅಂತಿದೀಯ ನೀನು? ಅಲ್ಲ, ಈ ವಯಸ್ಸಲ್ಲಿ ನಿನಗೆ ಡೈವರ್ಸು ಪೈವರ್ಸು ಇವೆಲ್ಲ ಬೇಕಾ ಏನಂತೆ? ನಾನು ಏನಂದೆ ನಿನಗೆ? ನೀನು ಹೋಗೋದೇ ಬೇಡ, ನೀನು ಇರವ, ನೀನು ಎಷ್ಟು ದಿವ್ಸ ಕಂಟಿದ್ದೀಯ ಇರು ಅಂತ ನಾನು ಹೇಳಿಲ್ವಾ? ಅದ್ಯಾಕೆ ಬೇಕಾಗಿತ್ತು ನಿನಗೆ? ಯಾರಿಗೆ ಹೇಳ್ದೆ? ಪ್ರಸರನ್ಗೆ ಹೇಳ್ಬಿಟ್ಟು ನೀನು ಹಾಕ್ಸಿದೀಯಾ? ಅವನು ಒಳ್ಳೆ ಮನೆಯಾಳ ಕೆಲಸ ಕಲ್ತವನೆ. ಅಲ್ಲ, ದೊಡ್ಡಪ್ಪನ ಮಗಳಿಗೆ ಡೈವರ್ಸ್ ಕೊಡ್ಸಕ್ಕೆ ನಿಂತಿದ್ದ ಅವನು. ಅವ್ನಿಗೆ ಹೇಳಿದ್ರೆ ಹೆಂಗೆ ಹೇಳ್ತೀನಿ ಗೊತ್ತಿಲ್ಲ ನಾನು.
ಅಪ್ಪ, ಯಾಕೆ ನಾನೇ ಹೇಳಿರೋದು ಕಣಪ್ಪ, ನಾನೇ ಹೇಳಿರೋದು. ಅದೇ ಅವನಿಗೆ ಬೋದಿ, ನೀನು ಸುಮ್ಮನಿರಕಾಯ್ಕು ನಿನಗೆ.
ಸುಮ್ಮನಿದ್ದಾರವ, ಎಷ್ಟು ದಿವಸ ಬೇಕಾದ್ರೆ ಇರು, ಇಲ್ಲೇ ಇರವ ನೀನು, ಹೋಗ್ನೇ ಬೇಡ ನೀನು. ನಾವಿವಿ ನಿನ್ನ ಜೊತೆ ಅಂತ ನಾವು ಧೈರ್ಯ ತುಂಬಿಲ್ವ? ಅದ್ರ ಮಧ್ಯೆ ಈ ಡೈವರ್ಸು ಪೈವರ್ಸು ಇವೆಲ್ಲ ಯಾಕೆ ಬೇಕಾಗಿತ್ತು?
ಇಲ್ಲಕ್ಕ, ಸುಮ್ಕಿರು, ಮಾನ ಮರುವುದೆಲ್ಲ ಹೋಗ್ಬೇಕು. ಏನು ದೊಡ್ಡ ಗನಂದರಿಗಳಂಗೆ ಆಡ್ತಾರಲ್ಲ ಅವ್ರು, ಮಾನ ಮರುವುದೆಲ್ಲ ಊರಲ್ಲಿ ಹರಾಜಿ ಆಗ್ಬೇಕು. ಡೈವರ್ಸ್ ಕೊಟ್ಟಿದ್ದಾಳಂತೆ ಈ ವಯಸ್ಸಲ್ಲಿ ಇವನಿಗೆ ಅಂದ್ಬಿಟ್ಟು ಜನಗಳೆಲ್ಲ ಉಕ್ಕೊಂಡು ಉಕ್ಕೊಂಡು ತಿರ್ಗಬೇಕು, ಹಂಗೆ ಮಾಡಬೇಕು ಅಂತ ನಾನು ಮಾಡ್ತಾ ಇರೋದು. ನಾನು ನನಗೆ ಎಷ್ಟು ಕೋಪ ತಕ್ಕಿಲ್ವಪ್ಪ. ಅಲ್ಲ, ಊರು ಮಿಳಂಗೆ ಕರ್ಕೊಂಡೋಗಿ ಇರ್ಸ್ಕೊಂಡು ಅಲ್ಲ ಆಂಟೇಟಕ್ಕಾಗಿ ಸತ್ತೋಗೋನೆ ಅನ್ಕೊಂಡೆಲ್ಲವ. ಸೂಟಕ್ಕೆಲ್ಲ ಹೋದಾಗ ಇವ್ನು ಎಚ್ಚರಾಗಿರೋದಂತೆ ಗೊತ್ತಾ? ಅವೆಲ್ಲ ನನ್ಗೆ ಗೊತ್ತಿದ್ಮೇಲೆ ಹೆಂಗಪ್ಪ ತಡ್ಕೊಂಡಿರೋದು ನಾನು? ಇವನು ಉದ್ದಿನ ಉದ್ದಿಗೆ ಹಿಂಗೆ ಮಾಡ್ಕೊಂಡ್ ಮಾಡ್ಕೊ ಹೋಯ್ತಾರೆ, ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಸುಮ್ಮನೆ ಇರೋಕ್ಕಾಗದ?
4 ದಿವಸ ಹಿಂಗಿರ್ತೀನಿ, ಆಮೇಲಿಂದ ಒಂದು ಮಾಡಕ್ಕೆ ಬರ್ತಾರೆ, ಒಂದು ಮಾಡ್ಕೊಂಡು ಕರ್ಕೊ ಹೋಗ್ತಾರೆ, ತಿರ್ಗಾ ಅವನು ಯಥಾ ಪ್ರಕಾರ ಅದೇ ತಪ್ಪು ಮಾಡ್ತಾನೆ. ನೋಡಿ ನೋಡಿ ಹುಚ್ಚು ಬಂದಂಗೆ ಆಗದು ನನಗೆ. ಅದಕ್ಕೆ ಇದನ್ನ ಇಲ್ಲೇ ಕೊನೆಗಣಿಸ್ಬೇಕು ಅಂತ ಮಾಡಿರೋದು ನಾನು.
ನೀನು ಹೋಗು, ಹೋಗ್ಬಿಟ್ಟು ಇರೋವ ಅಲ್ಲಿ ಅಂತ ನಾನು ಹೇಳಿಲ್ಲ ಕಣವ. ತಿರ್ಗಾ ಮಾತಾಡ್ತೀಯಲ್ಲ ದಡ್ಡ ದಡ್ಡಿ ಹಂಗೆ ನೀನು. ಬುದ್ಧಿವಂತೆ ಅಲ್ವ ನೀನು? ಬುದ್ಧಿವಂತೆ ಅಲ್ವವ? ಯಾಕೆ ಹಿಂಗೆ ಆಡಿಯ ನೀನು? ಓ ಸರಿ ಕಂತೆ ಬಿಡು, ನೀನುವೇ ಚೆನ್ನಾಗಿ ಆಡ್ತೀಯ ಕಣ. ಅಲ್ಲ ಕಣವ, ನಾನು ಹೇಳೋದೊಂದು, ನೀನು ಹೋಗ್ದರ್ ಸಿಕ್ಕಿಲ್ಲ, ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ಇರು ಇಲ್ಲೇ, ಬೇಡ ಅಂತ ಅಂದ ನಾನೇನು ಹೋಗವ ಅಂತ ನೀನು ನಾನನ್ನೋ ಇಲ್ಲ ನಿಮ್ಮ ಅವ್ವಂದ್ಲೋ? ಅವಳಿಗೂ ಗೊತ್ತಾ?
ಇಲ್ಲ ಇಲ್ಲ, ಅವನಿಗೂ ಗೊತ್ತಿಲ್ಲ.
ನೋಡು, ಅವ್ವನಿಗೆ ಅಪ್ಪನಿಗೆ ಹೇಳ್ದಾನೆ ನೀನು ಇಂಥ ತೀರ್ಮಾನ ತಗೊಂಡಿದ್ದೀಯಲ್ಲ ನೀನು, ಸರಿಯಾ ಇದು? ನಿನಗೆ ಸರಿ ಅನ್ಸದವ? ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ಟೆ ಕೆಂಪಿ ನೀನು? ಓ ಅವೆಲ್ಲ ಲಕ್ಷಣ ಅಲ್ಲ, ಜನಗಳು ಏನನ್ನಕ್ಕಿಲ್ಲ ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ ನಿನಗೆ? ಸುಮ್ಮನೆ ಇರ್ನಾರ್ದಕ್ಕೆ ಅದೇನೋ ಅಂತೀರಂತ ಹಂಗೆ ಆಯ್ತಲ್ಲ ನಿನ್ನ ಕತೆ. ಜನಗಳು ಆಡ್ಕೊತಾರೆ ಕಣವ, ರಾಮಣ್ಣನ ಮಗಳು ಹಿಂಗೆ ಗಂಡಂಗೆ ಡೈವರ್ಸ್ ಕೊಡ್ತಾಯಿದ್ದಾಳಂತೆ ಅಂದರೆ ನಮಗೆ ಎಷ್ಟು ಮಾನ ಮರ್ಯಾದೆ ಹೋಯ್ಕಿಲ್ಲ.
ಅಂದರೆ ಅವನು ಕಷ್ಟ ಕೊಡಲಿ ಸುಖ ಕೊಡಲಿ ಸಹಿಸ್ಕೊಂಡಿರುವಂದಿಯಪ್ಪ. ಕಷ್ಟ ಸುಖದಲ್ಲಿ ಯಾವಾಗಪ್ಪ ಅವ್ನು 4 ದಿವಸ ನೆಮ್ಮದಿಯಾಗಿ ಇರ್ಸ್ಕೊಂಡಿದ್ದಾನೆ ನನ್ನ, ಇಂಥ ದಿವಸ ನೆಮ್ಮದಿಯಾಗಿ ಇರ್ಸ್ಕೊಂಡವನೇ ಅಂದ್ಬಿಟ್ಟು ಹೇಳಪ್ಪ ನೀನು, ನೋಡ್ತೀನಿ. ಅಲ್ಲ, ಎಷ್ಟು ಮಟ್ಟಿಗೆ ಮಾತಾಡ್ತೀಯ ನೋಡು. ಅಷ್ಟೆಲ್ಲ ಕಷ್ಟ ಕೊಟ್ಟರು ಏನೇ ನೋವು ಕೊಟ್ಟರು ಹೋಗವ ಗಂಡ ಮನೆ ಅಡ್ಜಸ್ಟ್ ಮಾಡ್ಕೊಂಡಿರು ಅಡ್ಜಸ್ಟ್ ಮಾಡ್ಕೊಂಡಿರು ಅಂತ ನಿಮ್ಮಿಂದನೇ ಇಷ್ಟು ವರ್ಷ ನಾನು ಪಡ್ಬಾರ್ದು ಅನ್ನೋಸ್ಬಿಟ್ಟೆ. ಅವ್ವ ಅವ್ರ ಅವ್ವ ನೋಡೋರು ಹಂಗಾಡ್ತಾಳೆ. ಒಂದ್ಗಳಿಗಿದ್ಗಾನ ಒಂದ್ಗಳಿಗಿರಕ್ಕಿಲ್ಲ. ಸೊಸೆ ಅಂತ ಸೊಸೆಗೊಂಥರ ಮಗಳಿಗೊಂಥರ ಮಾಡ್ತಾಳೆ. ಅಂಥವೆಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ನಾನು ಭಾಳ ತಡೆದೀನಿ ಕಣಪ್ಪ. ತಾಳ್ಮೆ ಕಟ್ಟೆ ಹೊಡೆದಾಗ್ಲೇ ಇಂಥ ನಿರ್ಧಾರಗಳು ಬರೋದು. ನಾನು ಭಾಳ ತಾಳ್ಮೆ ಕಳ್ಕೊಂಡಿನಿ, ನಾನು ಅವರಿಂದ ಭಾಳ ನೋವು ಅನ್ಭವಿಸಿನಿ ನಾನು. ಹೇಳಕ್ಕೆ ತೀರ್ದಂಥದ್ದು. ಈ ವಯಸ್ಸಲ್ಲಿ ಇವನು ಕರ್ಕೊಂಡು ತಿರ್ಗಕ್ಕಾಯ್ತದೆ, ನಾನು ಡೈವರ್ಸ್ ಕೊಡ್ಬಾರ್ದ? ಊರಲ್ಲೆಲ್ಲ ಹುಗ್ಗಿಬೇಕು, ಇವ್ನು ಕಲ್ತಿರೋ ಬುದ್ಧಿಗೆ ಎಷ್ಟು ಡೈವರ್ಸ್ ಕೊಟ್ಟಿದ್ದಾಳೆ ಅಂತೆ ಅಂತ.
ಮಾತಾಡೋರು ಸಾವಿರ ಮಾತಾಡ್ಕೊತಾರೆ, ಅವ್ರಿಗೂ ಹೇಳೋರು ಇರ್ತಾರೆ, ನಿಮಗೂ ಹೇಳೋರು ಇರ್ತಾರೆ ಕಣವ. ಹಂಗನ್ಬಿಟ್ಟು ನೀನು ಇಂಥದ್ದೊಂದು ತೀರ್ಮಾನ ತಗೊಂಡಿದ್ದಿಲ್ಲ ನೀನು, ನಾನು ನಿಜವಾಗ್ಲೂ ಹಿಡಿಯೋಕಿಲ್ಲ ಕಣವ. ಜನಗಳು ಏನು ಅನ್ನಕ್ಕಿಲ್ಲ, ರಾಮಣ್ಣನ ಮಗಳು ಡೈವರ್ಸ್ ಕೊಡೋಕೆ ನಿಂತಿದ್ದಾಳಂತೆ ಈ ವಯಸ್ಸಲ್ಲಿ ಅಂತ ಅಂದರೆ ನಮ್ಗೆ ನಾಚಿಕಾಯ್ತದೆ ಕಣವ. ನೋಡು, ಅವೆಲ್ಲ ಬೇಡ, ಪ್ರಸನ್ನಂಗೆ ಹೇಳ್ಬಿಟ್ಟು ಓಹ್ ಅದೇ ನಾನೇ ಹೋಗಿ ಮಾತಾಡ್ಕೊ ಬರ್ತೀನಿ ಅವ್ರ ಮನೆ ತಕ ಹೋಗಿ. ಅವನು ಲಾಯರ್ ಹೋದಾನೆ ಅಂದ್ಬಿಟ್ಟು ಇನ್ಯಾರು ಸಿಗ್ನಿಲ್ಲ ಅಂದ್ಬಿಟ್ಟು ನಿನ್ನೆ ಇಟ್ಕೊಂಡಿದ್ದಾನೆ. ನಿಂಗೆ ಡೈವರ್ಸ್ ಕೊಡ್ಸೋಕ್ಕೆ ಅಕ್ಕನಿಗೆ ಆ ಮನೆಯೊಳಗೆ ಕೆಲಸ ಅವ್ನು ಕಲಿಯೋದವನು. ನನಗೊಂದು ಮಾತು ಹೇಳಿದ್ದೆ ನೀನು, ಈ ಕೆಲಸ ಮಾಡ್ತೀನಿ ಕಣಪ್ಪ ಅಂತ. ಹೇಳ್ಮೆ ಕೇಳ್ಮೆ ಇಲ್ವವ ನಿನಗೆ? ಹೇಳ್ಮೆ ಕೇಳ್ಮೆ ಇಲ್ವಾ?
ಯಾಕನಪ್ಪ ನಿನ್ಗೆ ಹೇಳ್ಬಿಟ್ಟೆ ನೀನು ಒಪ್ಕೊಬಿಡ್ತಿದ್ದೆ? ಬೇಡ ಅಂತಾನೆ ತಾನು ಹೇಳ್ತಿದ್ದು. ನೀನು ಏನಂತ ಏನಾದ್ರು ಗೊತ್ತಿದ್ದು ಇನ್ಯಾಕೆ ನಾನು ತಲೆಗೆಡ್ಸ್ಕೋಬೇಕು? ಅದಕ್ಕೆ ನಾನು ನಿನ್ಗೆ ಹೇಳ್ನಿಲ್ಲ. ನಿನಗೂ ಅವನಿಗೂ ಹೇಳಿದ್ರೆ ಬೇಡವೇ ಬೇಡ ಅಂತೀರಿ. ನೋಡಪ್ಪ, ಇವತ್ತು ನನಗೆ ಎಷ್ಟು ಮನ್ಸು ನೋವು ಮಾಡಿದನೋ ಅಷ್ಟು ಅವಮಾನ ಅನುಭವಿಸ್ಬೇಕು. ಅವನು ನಳ್ಳಿ ನಳ್ಳಿ ಸಾಯ್ಬೇಕು, ಆವಾಗಲೇ ನಂಗೆ ಸಮಾಧಾನ ಆಗೋದು. ನನಗೆ ಎಷ್ಟೆಷ್ಟು ಕಷ್ಟ ಕೊಟ್ಟಾನೆ, ಏನೇನು ಮಾಡಾನೆ ಅನ್ನೋದು ನನಗೆ ಗೊತ್ತು ಕಣಪ್ಪ, ನನಗೆ ಗೊತ್ತು. ಅವನ ಎತ್ತಿಗೆ ಬೆಂಕಿ ಕನ್ನ ಅವನ ಗಂಡ ಅಂತ ಮಕ ನೋಡ್ಬೇಕಪ್ಪ. ಹೇಳ್ತೀಯಲ್ಲ ನೀನು, ಈ ವಯಸ್ಸಲ್ಲಿ ಈ ಕೆಲಸ ಮಾಡೋಣಲ್ಲಪ್ಪ ಇವನು. ಅವನ್ನ ಚೆನ್ನಾಗಿರ್ಲಿ, ಗಂಡು ಮನೆ ಬಾಳ್ಬೇಕು ಅನ್ನೋದು ನನಗೂ ಆಸೆ ಇದೆ ಕಣಪ್ಪ. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಐತಿತ್ತಿಲ್ಲ. ಚೆಂಗುಲ್ ನಂಗೆ ತಿರಿಕೊಂಡು ನಿಂತ್ಕೊತಾನೆ ಅಂದ್ಬಿಟ್ಟು ಸಂಘದಲ್ಲಿ ದುಡ್ಡು ಎತ್ಕೊಂಡು ಹೋಟ್ಲು ಶುರು ಮಾಡಿದೆ. ಕೆಲಸ ಒಂದ್ಗಳಿಗೂ ಕುತ್ಕೊಳ್ದಂಗೆ ಬೆಳಗ್ಗೆ ತೊಳೆದು ಕೈಯೆಲ್ಲನೂ ಎಲ್ಲ ಇದಾಗಿ ಕುಂತಿದ್ದೋ, ಗಾಯ ಮಾಡ್ಕೊಂಡು ಕೂತಿದ್ದೆ. ಬೆಳಗ್ಗೆ ಬೆಳಗ್ಗೆ ಕೈಯೆಲ್ಲ ಸಮದೋದು. ಅಷ್ಟು ಮಾಡಿದ್ರು ಕೊನೆಗೆ ನಾನು ಕೊಟ್ಟಿದ್ದೇನಪ್ಪ ಕಿರುಟು ಅವನು. ಅವನಿಗೆ ಸಿಕ್ತಪ್ಪ ನೆಮ್ಮದಿ ನನಗೆ ಸಿಕ್ತಾ ಹೇಳು? ಅವನೇನು ಮಾಡಿದ್ರು ಸಹಿಸ್ಕೊಂಡು ಸಹಿಸ್ಕೊಂಡು ಇದ್ದಿದ್ದೇ. ಅವನು ಇನ್ನೂ ಹೆಚ್ಕೊಂಡಿದ್ದು ಹೊರ್ತು ನಾನು ಇವತ್ತು ತಗೊಂಡಿದ್ದ ನಿರ್ಧಾರ ಅವತ್ತೇ ತಗೊಂಡಿದ್ರೆ ಇವತ್ತು ನನ್ನ ಜೀವನ ಚೆನ್ನಾಗಿರೋದು.
ಹಂಗಲ್ಲ ಕಣವ, ಸರಿ ಅಳಿಮಯ್ಯ ಅವನೇ ಒಂದೂರಲ್ಲಿ ಆ ಮಗಳವಳೆ, ಆ ಒಯ್ಯ ಏನನ್ನಿಕ್ಕಿಲ್ಲ ವೆಣ್ಗೆ. ಏನು ಸಣ್ಣ ಏನು ಚಂದವ ಹಿಂಗೆ ಸಣ್ಣ ಮಕ್ಳ ಹಿಂಗೆ ನೆನ್ನೆ ಮನೆ ಮದುವೆ ಆಗಿದ್ದೀರ ನೀವು. ಇವೆಲ್ಲ ಅವತಾರಗಳು ಆಡ್ದಾರೇನವ? ಆಡ್ದಾರೆ ನೀವು ಅವತಾರಗಳೆಲ್ಲನೂ? ಓ, ಎಲ್ಲರೂ ಆಡ್ತಾರೆ, ನಾನೇ ಕಾಡ್ದಾನಿರನೆ ಅಂತವ. ನನಗ್ಯಾಕೋ ಭಾಳ ಬೇಜಾರಾಗ್ಬಿಡ್ತು ಕಣ್ ಕೆಂಪಿ, ನಿನ್ನಿಂದ ಭಾಳ ಬೇಜಾರಾಗೋಯ್ತು ನನಗೆ.
ನೋಡಪ್ಪ, ನಿನಗೆ ಬೇಜಾರು ಮಾಡಬೇಕು ಅನ್ನೋ ಉದ್ದೇಶ ನನಗಲ್ಲ. ನನ್ನ ಮನ್ಸಿಗೆ ನೆಮ್ಮದಿ ಸಿಗಬೇಕು. ಅವ್ನು ನನಗೆ ಮಾಡಿರೋ ಮೋಸ ಊರವ್ರಿಗೆಲ್ಲ ಗೊತ್ತಾಗಬೇಕು, ಅವರೆಲ್ಲ ಕ್ಯಾಕುರ್ ಸುಗಿಬೇಕು. ಅವಳು ಎಷ್ಟು ಇದು ಮಾಡಿದ್ರು, ಎಷ್ಟು ಒಳ್ಳೇದು ಮಾಡಿದ್ರು, ಒಂದು ದಿವಸ ನನ್ನ ಸೊಸೆ ಒಳ್ಳೆಯವಳು ಅಂತ ಬರ್ನಿಲ್ಲ ಅವಳು ಬಾಯಲ್ಲಿ. ಅಂತೂ ಅವಳೊಬ್ಳು ಹೆಂಗ್ಸ ಅವಳು, ಅವಳಿಗೂ ಮಗನಿಗೂ ಸರಿಯಾಗಿ ಚೀಮಾರಿ ಆಗ್ಬೇಕು, ಊರಲ್ಲೆಲ್ಲ ಉಗಿಸ್ಕೋಬೇಕು ಈ ಕೆಲಸ ಮಾಡೋದು ನಾನು ಅಂತಲ್ಲ. ಅದು ಆಗ್ಲೇ ನಂಗೆ ಸಮಾಧಾನ ಆಗೋದು ನನಗೆ.
ಏನೋ ಕಾಣಕ್ಕನವ, ಏನೋ ಮಾಡುವು ನೀನು. ನಾವೇನು ಹೇಳಂಗಿದ್ದದ್ದು, ನಮ್ಮ ಮಾತಿಗೆ ಬೆಲೆ ಇರೋದಾಗಿದ್ರೆ, ನೀನು ಬೆಲೆ ಕೊಡೋದಾಗಿದ್ರೆ ಹೇಳ್ದಾನೆ ಈ ಕೆಲಸ ಮಾಡ್ತಿದ್ದ ನೀನು? ಒಂದು ಮಾತ ಹಾಂ ಈ ಥರ ಈ ಥರ ಕಣಪ್ಪ ಅಂತ ಒಂದು ಮಾತು ಹೇಳ್ದಾನೆ ನೀನು ಈ ಕೆಲಸ ಮಾಡಿದ್ದೀಯ ಅಂದರೆ ಅಲ್ಲೇ ಲೆಕ್ಕಾಕು ಎಷ್ಟು ಮಟ್ಟಿಗೆ ಗೌರವ ಕೊಡ್ತೀಯ ನೀನು ನಮಗೆ ಅಂತ. ಬಿಡವ, ನೀನು ಇಷ್ಟ ಬಂದಂಗೆ ಮಾಡ್ಕೊ, ನಾವು ಯಾರು ಕೇಳಕ್ಕೆ ನಿನ್ನ.
ಅಪ್ಪ, ನಿಂದ ಅಮ್ಮ ಬೇಜಾರು ಮಾಡ್ಕೊಬೇಡ ಕಣಪ್ಪ.
ಸಾಕು ಹೋಗವ, ಸಾಕು ಹೋಗು. ನಿನ್ನಿಂದ ಅನ್ಬಾರ್ದನ್ನ ಅನ್ಸ್ಕೊಳ್ಳೋಂಥ ಪರಿಸ್ಥಿತಿ ಬಂದದ್ದು ನನಗೆ. ನನ್ನ ಮಗಳು ಅಂದ್ಕೊಂಡು ನಾವು ಆಸೆ ಮಾಡಿದ್ವಲ್ಲ, ಅದೇ ಹೆಚ್ಚಾಗಿರೋದು ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.